ಕೈ ನಾಯಕರ ಒಗ್ಗಟ್ಟು ಮುಗಿಯಿತೇ ಬಿಕ್ಕಟ್ಟು. ಕೆಎಂ ಶಿವಲಿಂಗೇಗೌಡರ ಅಭಿನಂದನಾ ಸಮಾರಂಭದಲ್ಲಿ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾ ಮುಖಂಡರು. ಕಳೆದ ಹದಿನೈದು ದಿನಗಳಿಂದ ಜಿಲ್ಲಾ ಕಾಂಗ್ರೆಸ್‌ನಲ್ಲಿ ಭುಗಿಲೆದ್ದಿದ್ದ ಅಸಮಾಧಾನ ತಣ್ಣಗಾದಂತೆ ಕಾಣುತ್ತಿದ್ದು, ಭಾನುವಾರ ನಗರದಲ್ಲಿ ನಡೆದ ಗೃಹ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡರಿಗೆ ಅಭಿನಂದನಾ ಸಮಾರಂಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲೆಯ ಎಲ್ಲ ಕ್ಷೇತ್ರದ ಪರಾಜಿತ ಅಭ್ಯರ್ಥಿಗಳು ಹಾಗೂ ನಾಯಕರು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡು ಒಗ್ಗಟ್ಟು ಪ್ರದರ್ಶಿಸುವ ಮೂಲಕ ನಮ್ಮಲ್ಲಿ ಯಾವುದೇ ಅಸಮಾಧಾನವಿಲ್ಲ ಎಂಬ ಸಂದೇಶ ರವಾನಿಸಿದ್ದಾರೆ. ಹೌದು, ಮಾಜಿ ಸಚಿವ ಬಿ ಶಿವರಾಮ್ ರವರು ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹಾಗೂ ಜಿಲ್ಲೆಯ ಏಕೈಕ ಕಾಂಗ್ರೆಸ್ ಶಾಸಕ ಕೆಎಂ ಶಿವಲಿಂಗೇಗೌಡ ವಿರುದ್ಧ ನೀಡಿದ ಹೇಳಿಕೆಗಳು ಜಿಲ್ಲಾ ಕಾಂಗ್ರೆಸ್‌ನಲ್ಲಿ ಅಲ್ಲೋಲ ಕಲ್ಲೋಲ ಎಬ್ಬಿಸಿತ್ತು. ಇದಾದ ಬಳಿಕ ಕಾಂಗ್ರೆಸ್ ಹೈಕಮಾಂಡ್ ಎಲ್ಲರಿಗೂ ಖಡಕ್ ವಾರ್ನಿಂಗ್ ನೀಡಿತ್ತಾದರೂ ಪರ ವಿರೋಧದ ಆರೋಪ ಪ್ರತ್ಯಾರೋಪ ಮಾತ್ರ ನಿಂತಿರಲಿಲ್ಲ. ಈ ಎಲ್ಲ ಬೆಳವಣಿಗೆಗಳ ಬಳಿಕ ಭಾನುವಾರ ಜಿಲ್ಲೆಗೆ ಭೇಟಿ ನೀಡಿದ್ದ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಒಗ್ಗಟ್ಟಿನ ಜಪ ಮಾಡುವ ಮೂಲಕ ಜಿಲ್ಲಾ ಕಾಂಗ್ರೆಸ್‌ನಲ್ಲಿ ಕಾಣಿಸಿಕೊಂಡಿದ್ದ ಅಸಮಾಧಾನ ಶಮನ ಮಾಡಲು ಪ್ರಯತ್ನಿಸಿದರು. ಶಿವಲಿಂಗೇಗೌಡರಿಗೆ ಬಿ ಶಿವರಾಮ್ ಆರೈಕೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಾಜಿ ಸಚಿವ ಬಿ ಶಿವರಾಮ್, ಕೆಎಂ ಶಿವಲಿಂಗೇಗೌಡರು ಮಂತ್ರಿಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಬರುವಂತಾಗಲಿ ಎಂದು ಮಾಜಿ ಸಚಿವ ಬಿ ಶಿವರಾಮು ಹಾರೈಸಿದರು. ಶಿವಲಿಂಗೇಗೌಡರು ನಾಲ್ಕನೇ ಬಾರಿ ಗೆದ್ದಿದ್ದಾರೆ. ಬಹುಶಃ ಹೋಲಿಕೆ ಮಾಡಿದ್ರೆ ಅವರ ಸ್ಥಿತಿ ನನ್ನ ಸ್ಥಿತಿ ಒಂದೇ. ಅರಸೀಕೆರೆ ಗಂಡಸಿ ಸುಲಭದ ಕ್ಷೇತ್ರಗಳಲ್ಲ. ನಾವು ಬರಗಾಲ ಪೀಡಿತ ಪ್ರದೇಶದಿಂದ ಬಂದವರು. ಇಬ್ಬರು ನಾಲ್ಕು ಬಾರಿ ಗೆದ್ದರೂ ಮೊದಲ ಸಾರಿ ಮಂತ್ರಿಗಳಾಗಲಿಲ್ಲ. ಒಂದು ವರ್ಷ ಎರಡು ವರ್ಷ ಕಳೆದೇ ಮಂತ್ರಿಯಾದೆವು. ಅದೇನೋ ನಮ್ಮ ದುರದೃಷ್ಟನೋ ಗೊತ್ತಿಲ್ಲ ಎಂದರು. ಈಗಾಗಲೇ ರಾಜಣ್ಣನವರು ಶಿವಲಿಂಗೇಗೌಡರು ನೂರಕ್ಕೆ ನೂರರಷ್ಟು ಮಂತ್ರಿಯಾಗಿ ಜಿಲ್ಲಾ ಮಂತ್ರಿಯಾಗಿ ಬರಲಿದ್ದಾರೆ. ನೀನು ಮಂತ್ರಿ ಆಗ್ತೀಯಾ ಕಾಯಬೇಕು ಅಷ್ಟೇ ಅಂತ ಸಮಾರಂಭದಲ್ಲಿ ಮಾತನಾಡಿದ ಸಚಿವ ರಾಜಣ್ಣ ಅವರು, ಶಿವರಾಮ್ ನಾನು ಬೇಲೂರಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆವು. ಪೇಪರ್ನಲ್ಲಿ ಅವರನ್ನ ಬೈಯೋದು ಇವರನ್ನ ಬೈಯೋದು ತಪ್ಪು. ಜಿಲ್ಲೆಗೆ ಬೇರೆ ಸಂದೇಶ ರವಾನೆಯಾಗುತ್ತದೆ. ಆದ್ದರಿಂದ ಇಂದು ಜಿಲ್ಲೆಗೆ ಒಂದು ಮೆಸೇಜ್ ಹೋಗಬೇಕು ಅಂತ ನಾನು ಶಿವರಾಮ್ ಒಟ್ಟಿಗೆ ಬಂದೆವು. ಭಿನ್ನಾಭಿಪ್ರಾಯ ಮನಸ್ತಾಪ ಏನೇ ಇರಬಹುದು, ಆದರೆ ಚುನಾವಣೆ ಬಂದಾಗ ಕಾಂಗ್ರೆಸ್ ಪಕ್ಷಕ್ಕೆ ಮಾರಕವಾಗದ ರೀತಿ ಚುನಾವಣೆ ಎದುರಿಸಬೇಕು. ನಾನು ಲೋಪ ಮಾಡಿದ್ದೇನೆ, ಬೇರೆಯವರು ಲೋಪ ಮಾಡಿದ್ದಾರೆ. ಎಲ್ಲ ಭಿನ್ನಾಭಿಪ್ರಾಯ ಮನಸ್ತಾಪ ಮರೆತು ಈ ಬಾರಿ ಹಾಸನದಲ್ಲಿ ಕಾಂಗ್ರೆಸ್ ಇತಿಹಾಸ ಸೃಷ್ಟಿಸಬೇಕು ಎಂದು ಕರೆ ನೀಡಿದರು. ಮೀರ್ ಸಾದಿಕ್ಗಳಿಂದಾಗಿ ಹಿನ್ನಡೆ. ಮಾಜಿ ಸಚಿವ ಬಿ ಶಿವರಾಮ್ ಮಾತನಾಡಿ, ಜಿಲ್ಲೆಯಲ್ಲಿ ನಡೆದಿರುವ ಘಟನೆಗಳು ಉದ್ದೇಶಪೂರ್ವಕವಾಗಿ ಆಗಿರುವುದಲ್ಲ. ಯಾರೋ ಮಧ್ಯದಲ್ಲಿ ಹೇಳಿದ ಮಾತಿನಿಂದ ಇಷ್ಟೆಲ್ಲ ಸೃಷ್ಟಿಯಾಯಿತು.
ನನಗೂ ಕೂಡ ನೋವಾದಾಗ ಮಾತನಾಡುವ ಸನ್ನಿವೇಶ ಬಂದು ಮಾತನಾಡಿದ್ದೇನೆ. ಈ ಜಿಲ್ಲೆಯಲ್ಲಿ ಆರು ಜನ ಸೋತಿದ್ದಾರೆ. ಅವರ ಶ್ರಮ ಎಷ್ಟಿದೆ, ಅವರ ಸೋಲಿಗೆ ಕಾರಣ ಏನು? ಪಕ್ಷಕ್ಕೆ ಮೀರ್ ಸಾದಿಕರನ್ನ ಸೇರಿಸಬೇಕು, ಪ್ರಾಮಾಣಿಕರನ್ನ ಸೇರಿಸಿಕೊಳ್ಳಬೇಕಾ, ಪ್ರಾಮಾಣಿಕರನ್ನ ಗುರುತಿಸಿ ಕೆಲಸ ಮಾಡಿಕೊಡಬೇಕಾ? ಅದಕ್ಕೂ ಸಚಿವರು ಉತ್ತರ ಹೇಳಿಬಿಟ್ಟರೆ ನಾನು ಅವರ ಮಾರ್ಗದರ್ಶನದಲ್ಲಿ ಹೋಗಲು ಬದ್ಧನಾಗಿದ್ದೇನೆ. ನಿಜವಾದ ಸೋಲು ಆಗಿರುವುದು ಮೀರ್ ಸಾದಿಕ್ರಿಂದ, ನೀವು ಅವರಿಗೆ ಕಟ್ಟೆಚ್ಚರ ಕೊಡಲೇಬೇಕು ಎಂದು ಒತ್ತಾಯಿಸಿದರು. ಒಟ್ಟಿನಲ್ಲಿ ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದ್ದು ಹಾಸನ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಎದ್ದಿರುವ ಬಿರುಗಾಳಿ ಶಿವಲಿಂಗೇಗೌಡರಿಗೆ ಅಭಿನಂದನಾ ಕಾರ್ಯಕ್ರಮದ ಮೂಲಕ ತಣ್ಣಗಾದಂತೆ ಕಂಡುಬರುತ್ತಿದ್ದು, ಇದು ಮುಂದಿನ ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಪ್ಲಸ್ ಆಗಲಿದೆಯೋ ಅಥವಾ ಮೈನಸ್ ಆಗಲಿದೆಯೋ ಎಂಬುದನ್ನು ಕಾದು ನೋಡಬೇಕಿದೆ. ಶಿವಲಿಂಗೇಗೌಡರನ್ನ ಹೊಗಳಿದ ಶಿವರಾಮ್, ಕಾಯುವ ಹೊತ್ತಿಗೆ ಏನೇನಾಗುತ್ತೋ ಗೊತ್ತಿಲ್ಲ, ಅವರು ಮಂತ್ರಿಯಾಗಿ ಜಿಲ್ಲಾ ಉಸ್ತುವಾರಿಯಾಗಿ ಜಿಲ್ಲೆಗೆ ಬರಲಿ, ಅವರಿಗೆ ದೇವರು ಒಳ್ಳೆಯದು ಮಾಡಲಿ. ಹೊರಗಿನವರಿಗಿಂತ ಜಿಲ್ಲೆಯವರೇ ಉಸ್ತುವಾರಿಗಳಾದರೆ ಹೆಚ್ಚಿನ ಸಮಸ್ಯೆಗಳು ಉದ್ಭವಿಸುವುದಿಲ್ಲ ಎಂದರು.